ಇಮ್ಯಾಜಿನ್, ನೀವು ಭೂಮಿಯಿಂದ 100 ಫೀಟ್ ಕೆಳಗಿರುವ ಗುಹೆಯಲ್ಲಿ ಎರಡು ಬಂಡೆಗಳ ನಡುವೆ ತಲೆಕೆಳಗಾಗಿ ಬಾಕಿಯಾಗಿದ್ದೀರಾ. ಕಗ್ಗತ್ತಲು, ಆಚೆ ಈಚೆ ಅಲುಗಾಡಲು ಸಾಧ್ಯವಿಲ್ಲ, ಹಿಂದಕ್ಕೆ ತಿರುಗಲು ಸ್ಥಳವಿಲ್ಲ. ರೆಸ್ಕ್ಯೂಯರ್ಸ್ ಮಾತು ನಿಮಗೆ ಕೇಳಿಸುತ್ತಿದೆ, ಆದರೆ ಅವರನ್ನು ನೋಡಲು ನಿಮಗೆ ಸಾಧ್ಯವಿಲ್ಲ. ಎಸ್, ಈ ನೈಟ್ಮೇರ್ ಅಮೆರಿಕದ ಜೋನ್ ಎಂಬುವನ ಪಾಲಿಗೆ ನಿಜವಾಗಿತ್ತು. ಇವನು ತಮಾಷೆಯಲ್ಲಿ ತೆಗೆದ ಒಂದು ಡಿಸಿಷನ್ ಇವನಿಗೆ ನೈಟ್ಮೇರ್ ಆಗಿತ್ತು ಮತ್ತು ಇದು ಅವನ ಜೀವನದ ಕೊನೆಯ ತಪ್ಪಾಗಿತ್ತು. ಇದುವೇ the most terrifying and the most unusual death in caving history, the Nutty Putty cave incident. John ಇತ್ತೀಚೆಗಷ್ಟೇ ಮದುವೆಯಾಗಿದ್ದ ಮತ್ತು ಒಂದು ಮಗುವಿತ್ತು. ಅವನ ಪತ್ನಿ ಹೆಲೆನಾ ಎರಡನೇ ಮಗುವಿಗೆ ಗರ್ಭಿಣಿಯಾಗಿದ್ದರು. ಜಾನ್ ಯೂನಿವರ್ಸಿಟಿ ಆಫ್ ವರ್ಜೀನಿಯಾದಲ್ಲಿ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಅಧ್ಯಯನ ಮಾಡ್ತಿದ್ದ. ನವೆಂಬರ್ 24, 2009 ಜಾನ್ ಮತ್ತು ಅವನ ಪತ್ನಿ ಅಮೆರಿಕದ ಉಟಾದ ತಮ್ಮ ಮನೆಗೆ ರಜೆಯ ಮೇಲೆ ಬರ್ತಾರೆ. ಇವರು ಮನೆಗೆ ಬಂದ ಖುಷಿಯಲ್ಲಿ ಮನೆಯವರು ಅವತ್ತು ರಾತ್ರಿ ಪಾರ್ಟಿಯನ್ನು ಇಟ್ಟು ಆ ರಾತ್ರಿಯನ್ನು ಮೆಮೊರೇಬಲ್ ಮೊಮೆಂಟ್ಸ್ ಮಾಡುವುದಾಗಿ ಪ್ಲಾನ್ ಮಾಡ್ತಾರೆ. ಪ್ಲಾನ್ ಏನೆಂದರೆ ನಟ್ಟಿ ಪುಟ್ಟಿ ಗುಹೆಯನ್ನು ಎಕ್ಸ್ಪ್ಲೋರ್ ಮಾಡಿ ನಂತರ ಮನೆಗೆ ವಾಪಸ್ ಬರುವುದು. ಆದರೆ ಅಲ್ಲಿ ಏನಾಗುತ್ತೆಂದು ಅವರು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಜಾನ್ ಈ ಗುಹೆಗೆ ಮೊದಲನೇದಾಗಿ ಬಂದಿದ್ದ. ಅವನು ಸಣ್ಣವನಿದ್ದಾಗ ಅವನ ಕಿರಿಯ ಸಹೋದರ ಜೋಶ್, ತಂದೆ ಡೇವಿಡ್ ಆಗಾಗ ಕೇವಿಂಗ್ ಹೋಗುತ್ತಿದ್ದರು. ಇದರಿಂದ ಜಾನಿಗೆ ಕೇವಿಂಗ್ನ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು. ನಟ್ಟಿ ಪುಟ್ಟಿ ಗುಹೆ ಅಮೆರಿಕದ ಉತಾಹ್ನಲ್ಲಿದೆ. ಇದು ಅದೇ ಜಾಗ. ಇಲ್ಲಿ ಆರೋನ್ ರಾಲ್ಸನ್ ಎಂಬ ಕೇವರ್ನ ಕೈ ಗುಹೆ ಮಧ್ಯೆ ಸಿಲುಕಿ ಸುಮಾರು 5 ದಿನಗಳ ಕಾಲ ಏನೂ ಮಾಡೋಕ್ಕಾಗದೆ ಅಲ್ಲಿಯೇ ಬಾಕಿಯಾಗಿದ್ದ. ನಂತರ ಅವನೇ ತನ್ನ ಕೈಯನ್ನು ಕಟ್ ಮಾಡಿ ಅಲ್ಲಿಂದ ಹೊರಬಂದಿದ್ದ. ಇದು ಉಟಾದ ಅದೇ ಜಾಗ. ಇಲ್ಲಿ ದೂರ ದೂರದಿಂದ ಜನರು ನೋಡಲು ಬರ್ತಾರೆ. ಈ ಜಾಗಕ್ಕೆ ವರ್ಷಕ್ಕೆ ಸುಮಾರು 20,000ದಿಂದ 30,000ವರೆಗೆ ಜನ ಬರ್ತಿದ್ರು. ನಟ್ಟಿಪುಟ್ಟಿ ಗುಹೆಯನ್ನು 1960ರಲ್ಲಿ ಮೊದಲ ಬಾರಿಗೆ ಕಂಡುಹಿಡಿದರು. ಇದು ಕಿರಿದಾದ ಸುರಂಗ, ಕಷ್ಟಕರವಾದ ತಿರುವುಗಳಿಗೆ ಶೀಘ್ರವಾಗಿ ಪ್ರಸಿದ್ಧವಾಯಿತು. ಆದರೂ ಈ ಗುಹೆ ಅಷ್ಟೊಂದು ಭಯಾನಕಲ್ಲ. ಇದು ಬಿಗಿನರ್ಸ್ಗೆ ತುಂಬ ಈಸಿಯಾಗಿಯೇ ಕೇವಿಂಗ್ ಮಾಡಬಹುದಿತ್ತು. ಇದರ ಒಂದು ಪೋರ್ಷನ್ ಮಾತ್ರ ತುಂಬ ಚಾಲೆಂಜಿಂಗ್, ಅದೆಂದರೆ the birth canal. ಇದು ತುಂಬ ನ್ಯಾರೋ ಮತ್ತು ಟೈಟ್ ಆಗಿದ್ದರಿಂದ ಇಲ್ಲಿ ಎಕ್ಸ್ಪೀರಿಯನ್ಸ್ಡ್ ಕೇವರ್ಸ್ ಕೂಡ ಸ್ವಲ್ಪ ಪರದಾಡುತ್ತಿದ್ದರು. ಇಲ್ಲಿ ಹಲವಾರು ಕೇವರ್ಸ್ ಬಾಕಿಯಾಗಿ ನಂತರ ಅವರನ್ನು ರೆಸ್ಕ್ಯೂ ಆಪರೇಷನ್ ಮಾಡಿ ರಿಟರ್ನ್ ಕರೆತಂದಿದ್ದರು. ಆದ್ದರಿಂದ ನಟ್ಟಿಪುಟ್ಟಿ ಗುಹೆಯನ್ನು ಕೆಲವು ವರ್ಷದ ಮೊದಲು ಬಂದ್ ಮಾಡಲಾಗಿತ್ತು. ಜಾನ್ ಅಲ್ಲಿಗೆ ಹೋಗುವ 6 ತಿಂಗಳ ಮೊದಲಷ್ಟೇ ಈ ಗುಹೆ ರೀಓಪನ್ ಮಾಡಲಾಗಿತ್ತು, ಬಟ್ 2 ಕಂಡೀಷನ್ನೊಂದಿಗೆ. ಒಂದು, ಗುಹೆಗೆ ಹೋಗಲು 21 ದಿನಗಳ ಮೊದಲು ಪರ್ಮಿಷನ್ ತೆಗಿಬೇಕು. 2, ಅಟ್ಲೀಸ್ಟ್ ಇಬ್ಬರು ಎಕ್ಸ್ಪೀರಿಯನ್ಸ್ ಕೇವರ್ಸ್ ಬೇಕಾಗಿತ್ತು. ಜಾನ್ ಮತ್ತು ಅವನ ಸಹೋದರ ಜೋಶ್ ಇಬ್ಬರು ಕೂಡ ಎಕ್ಸ್ಪೀರಿಯನ್ಸ್ಡ್ ಕೇವರ್ ಆಗಿದ್ದರಿಂದ ಅವರಿಗೆ ಪರ್ಮಿಷನ್ ಈಸಿಯಾಗಿಯೇ ಸಿಕ್ಕಿತ್ತು.
ಜಾನ್ ಗುಹೆಯೊಳಗೆ ಹೋದಾಗ ರಾತ್ರಿ 8 ಗಂಟೆ. ಇನ್ನೂ 9 ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಇವನೊಂದಿಗೆ ಸೇರಿಕೊಂಡಿದ್ದರು. ಒಟ್ಟಾರೆ ನೋಡುವುದಾದರೆ ಗುಂಪು ಬಹಳ ದೊಡ್ಡದೇ ಇತ್ತು ಮತ್ತು ಜಾನ್ ಈ ಗುಂಪನ್ನು ಲೀಡ್ ಮಾಡ್ತಿದ್ದ. ಸುಮಾರು 1 ಗಂಟೆಯವರೆಗೆ ಎಲ್ಲವೂ ಸರಿಯಾಗಿಯೇ ಇತ್ತು. ಎಲ್ಲರೂ ಒಟ್ಟಾಗಿ ಗುಹೆಯನ್ನು ಎಕ್ಸ್ಪ್ಲೋರ್ ಮಾಡ್ತಿದ್ರು. ಜಾನ್, ಜೋಶ್ ಮತ್ತು ಅವರ ಇಬ್ಬರು ಸ್ನೇಹಿತರು ಬಿಗ್ ಸ್ಲಿಟ್ ಎಂಬ ಜಾಗದಲ್ಲಿ ಬಂದು ನಿಲ್ತಾರೆ. ಸ್ವಲ್ಪ ಗುಹೆಯ ಮ್ಯಾಪ್ ಚೆಕ್ ಮಾಡಿ ಶೀಘ್ರದಲ್ಲಿ ಅವರು ಇನ್ನೊಂದು ರಿಸ್ಕ್ ತೆಗೆಯಲು ನಿರ್ಧರಿಸುತ್ತಾರೆ. ಅದೇನೆಂದರೆ ಹಲವು ಕೇವರ್ಗಳಿಗೂ ಕಷ್ಟವಾದ ಬರ್ತ್ ಕೆನಾಲ್ ಅನ್ನು ದಾಟುವುದು. ಬರ್ತ್ ಕೆನಾಲ್ ಕಿರಿದಾದ ಇಕ್ಕಟ್ಟಾದ ಒಂದು ಜಾಗ. ಇದರ ಮೂಲಕ ಹೋದರೆ ಒಂದು ಲಾಂಗ್ ಪ್ಯಾಸೇಜ್ ಇದೆ. ಅದನ್ನು ದಾಟಿದರೆ ಇನ್ನೂ ಟೈಟಾದ ಇನ್ನೊಂದು ಪ್ಯಾಸೇಜ್. ಅದನ್ನೂ ಪಾಸಾದರೆ ಅಂತಿಮವಾಗಿ ಸಣ್ಣ ಜಾಗ ಸಿಗುತ್ತೆ. ಅಲ್ಲಿ ಯೂಟರ್ನ್ ಹೊಡೆಯಲು ಸ್ವಲ್ಪ ಜಾಗ ಇದೆ. ಆದ್ದರಿಂದ ಅಲ್ಲಿಂದ ತಿರುಗಿ ರಿಟರ್ನ್ ಮಾಡಬಹುದೆಂದು ಜಾನ್ ಅಂದುಕೊಂಡಿದ್ದ. ಆದರೆ ಈ ರಿಸ್ಕ್ ಅವನಿಗೆ ನುಂಗಲಾರ ತುತ್ತಾಗಿತ್ತು. ಜಾನ್ ಮತ್ತು ಜೋಶ್ ಬರ್ತ್ ಕೆನಲ್ ಎಕ್ಸ್ಪ್ಲೋರ್ ಮಾಡಲು ತಯಾರಾಗ್ತಾರೆ. ಜಾನ್ ಮೊದಲು ಹೋಗ್ತಾನೆ. ಅವನು ಸ್ವಲ್ಪ ಸಮಯದವರೆಗೆ ಮುಂದಕ್ಕೆ ಹೋದ. ಜಾಗ ಅತ್ಯಂತ ಕಿರಿದಾಗಿತ್ತು. ಜಾನ್ ಯಂಗ್ ಮತ್ತು ಹೆಲ್ದಿ ಆದ್ದರಿಂದ ತನ್ನ ದೇಹವನ್ನು ಬಗ್ಗಿಸಿ ಬೆಂಡ್ ಮಾಡಿ ಮುಂದಕ್ಕೆ ಹೋಗ್ತಾನೆ. ಆದರೆ ಯಾವುದೇ ದೊಡ್ಡ ಪ್ರದೇಶ ಕಾಣುವುದಿಲ್ಲ. ಅವನು ಇಂಚಿಂಚು ಮುಂದಕ್ಕೆ ಹೋಗ್ತಾನೆ. ಆದರೆ ಕಿರಿದಾದ ಮಾರ್ಗವು ಎಂಡಾಗಲೇ ಇಲ್ಲ. ಅದೆಲ್ಲವೂ 50 ಅಡಿ ಹಿಂದೆಯೇ ತಪ್ಪಿತ್ತು. ಜಾನ್ ಮತ್ತು ಜೋಶ್ ಹೋದ ಸುರಂಗವು ಬರ್ತ್ ಕೆನಲ್ ಆಗಿರಲೇ ಇಲ್ಲ. ಜಾನ್ ಬಲಕ್ಕೆ ತಿರುಗಿ ಬರ್ತ್ ಕೆನಲ್ ಇರುವ ಜಾಗಕ್ಕೆ ಹೋಗದೆ ಸೀದಾ ಎಡಕ್ಕೆ ತಿರುಗಿದ್ದ. ಜಾನ್ ಈಗ ಇಕ್ಕಟ್ಟಾದ ಕಿರಿದಾದ ಭಾಗದಲ್ಲಿ ತೆವಲ್ತಾ ಇದ್ದ. ಜಾಗ ತುಂಬಾ ಇಕ್ಕಟ್ಟಾಗಿದ್ದರಿಂದ ಇದೇ ಬರ್ತ್ ಕೆನಾಲ್, ಇದರಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಚೇಂಬರ್ ಸಿಗಬಹುದು ಎಂದು ಭಾವಿಸಿ ಜಾನ್ ತನ್ನನ್ನು ಇನ್ನೂ ಮುಂದಕ್ಕೆ ತಳ್ಳುತ್ತಾನೆ. ಸ್ವಲ್ಪ ಮುಂದಕ್ಕೆ ಹೋದಾಗ ಡೌನ್ವರ್ಡ್ ಪೊಸಿಷನ್ಗೆ ವೇಗವಾಗಿ ಜಾರ್ತಾನೆ. ಜಾನ್ಗೆ ಏನೋ ತಪ್ಪಿದಂತೆ ಅನುಭವವಾಗುತ್ತೆ. ಆದರೂ ತನ್ನ ಹೆಡ್ಲ್ಯಾಂಪ್ನಲ್ಲಿ ಒಂದು ಸಣ್ಣ ಹೋಲನ್ನು ಕಾಣ್ತಾನೆ. ಇದು ಚೇಂಬರ್ ಆಗಿರಬಹುದು ಮತ್ತು ಅಲ್ಲಿ ಯೂಟರ್ನ್ ಹೊಡೆಯಲು ಜಾಗ ಸಿಗಬಹುದು ಎಂದು ಭಾವಿಸುತ್ತಾನೆ. ಆದರೆ ಜಾನ್ ಅರಿತದ್ದು ತಪ್ಪಾಗಿತ್ತು. ಅವನು ಆ ರಂಧ್ರದಲ್ಲಿ ತನ್ನ ತಲೆಯನ್ನು ಹಾಕುತ್ತಾನೆ. ಆದರೆ ಅದು ಅವನು ಮಾಡಿದ ಅಂತಿಮ ತಪ್ಪಾಗಿತ್ತು. ಅದು ಗುಹೆಯ ಚೇಂಬರಿಗೆ ಹೋಗದೆ ಡೆಡ್ ಎಂಡ್ ಆಗಿತ್ತು. ಜಾನ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ಆದರೂ ಈಗ ಏನೂ ಮಾಡುವಂತಿರಲಿಲ್ಲ. ಜಾನ್ ತನ್ನನ್ನು ಹಿಂದಕ್ಕೆ ತಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ಅವನ ತಲೆಯ ಭಾಗ ವಾಷಿಂಗ್ ಮೆಷಿನ್ನ ಹೋಲ್ನ ಹೊಲಗೆ ಹಾಕಿದಂತೆ ಸುಮಾರು 8 ಇಂಚು ಮತ್ತು 10 ಇಂಚು ಜಾಗದಲ್ಲಿ ಬಾಕಿಯಾಗಿತ್ತು. ಅವನ ದೇಹ 70 ಡಿಗ್ರಿ ಆಂಗಲ್ನಲ್ಲಿ ಅಪ್ಸೈಡ್ ಡೌನ್ ಪೊಸಿಷನ್ನಲ್ಲಿತ್ತು. ಕಾಲು ಕೂಡ ಹೊರಗಿನ 8 ಇಂಚು ಅಗಲದ ಒಂದು ಜಾಗದಲ್ಲಿ ಸಿಲುಕಿಕೊಂಡಿತ್ತು. ಅವನ ಒಂದು ಕೈ ಎದೆಯ ಮೇಲೆ ಗಟ್ಟಿಯಾಗಿ ಒತ್ತುಕೊಂಡಿತ್ತು ಮತ್ತು ಇನ್ನೊಂದು ಕೈ ಹಿಂದಕ್ಕೆ ಬಾಕಿಯಾಗಿತ್ತು. ಒಟ್ಟಾರೆಯಾಗಿ ಹೇಳುವುದಾದರೆ ಜಾನ್ಗೆ ಹಿಂದೆ ಬರುವ ಯಾವುದೇ ದಾರಿಯೂ ಅಲ್ಲಿ ಇರಲೇ ಇಲ್ಲ. ನೆಲದಿಂದ 100 ಅಡಿಗಿಂತಲೂ ಹೆಚ್ಚು ಕೆಳಗೆ ಸಿಕ್ಕಿಬಿದ್ದಿದ್ದ ಮತ್ತು ಗುಹೆಯೊಳಗೆ ಜಾನ್ ಏನಾದರೂ ಮಾಡಬಹುದೆಂದರೆ ಅದು ರೆಸ್ಕ್ಯೂವರನ್ನು ಕಾಯುವುದು ಮತ್ತು ಪ್ರಾರ್ಥನೆ ಮಾತ್ರ. ದೀರ್ಘ ಕಾಯುವಿಕೆ. ಜಾನ್ ಜೋರಾಗಿ ತನ್ನ ತಮ್ಮನ ಹತ್ತಿರ,
ನೀನು ಮುಂದೆ ಬರಬೇಡ, ಇಲ್ಲಿ ತಿರುಗಲು ಯಾವುದೇ ಜಾಗ ಇಲ್ಲ, ಇಲ್ಲಿ ಜಾಗ ಅತಿ ಚಿಕ್ಕದಾಗಿದೆ, ನೀನು ಅಲ್ಲಿಂದಲೇ ಹೊರಟು ಹೋಗು, ನಾನು ಇಲ್ಲಿ ಬಾಕಿಯಾಗಿದ್ದೇನೆ.
ಎಂದು ಹೇಳುತ್ತಾನೆ.
ಜೋಶ್ ಕೂಡ ಎಕ್ಸ್ಪೀರಿಯನ್ಸ್ಡ್ ಕೇವರ್ ಆಗಿದ್ದರಿಂದ ಜಾನ್ ಹೋದ ರೀತಿಯಲ್ಲಿ ಹೋಗದೆ ತನ್ನ ಕಾಲನ್ನು ಮೊದಲು ಸರಿಸಿ ಈ ರೀತಿ ತೆವಲುತ್ತಾ ಜಾನ್ನ ಬಳಿ ಬರುತ್ತಾನೆ. ಜೋಶ್ಗೆ ಜಾನ್ನ ಮುಖ ಕಾಣುವುದಿಲ್ಲ, ಬದಲಾಗಿ ಅವನ ಕಾಲುಗಳು ಜೋಶ್ನ ಕಾಲಿಗೆ ಟಚ್ ಆಗುತ್ತದೆ. ಜೋಶ್ ತನ್ನ ಕಾಲಿನ ಮೂಲಕ ಜಾನ್ನ ಕಾಲನ್ನು ಬಲವಾಗಿ ಹಿಡಿದು ಮೇಲಕ್ಕೆತ್ತಲು ಪ್ರಯತ್ನಿಸುತ್ತಾನೆ. ಅವನನ್ನು ಸ್ವಲ್ಪ ಮೇಲಕ್ಕೆತ್ತಲಾಗುತ್ತೆ, ಆದರೆ ಅವನು ಜಾನ್ನ ಕಾಲನ್ನು ಬಿಟ್ಟಾಗ ಅವನು ಪುನಃ ಕೆಳಗೆ ಜಾರ್ತಿದ್ದ. ಅವನು ಕೆಳಮುಖವಾಗಿ ಬಾಕಿಯಾಗಿದ್ದರಿಂದ ಗುರುತ್ವಾಕರ್ಷಣೆ ಅಥವಾ ಗ್ರಾವಿಟೇಷನಲ್ ಫೋರ್ಸ್ ಅವನನ್ನು ಕೆಳಗಡೆ ತಳ್ಳುತ್ತಿತ್ತು. ಇಬ್ಬರು ಇದರಿಂದ ಯಾವುದೇ ಲಾಭವಿಲ್ಲ ಎಂದು ಅರಿತು ಆದಷ್ಟು ಬೇಗನೆ ಮೇಲೆ ಬಂದು ಪ್ರೊಫೆಷನಲ್ ಸಹಾಯವನ್ನು ಕೇಳುವುದಾಗಿ ತೀರ್ಮಾನಿಸುತ್ತಾರೆ. ಜಾನ್ 100 ಅಡಿಗಿಂತಲೂ ಕೆಳಗಿರುವುದರಿಂದ ಆಕ್ಸಿಜನ್ ಕೂಡ ಅಲ್ಲಿ ಕಡಿಮೆ ಇತ್ತು. ಆದ್ದರಿಂದ ಶಾಂತವಾಗಿರಬೇಕೆಂದು ಜೋಶ್ ಜಾನ್ನ ಬಳಿ ಹೇಳಿ ಮೆಲ್ಲನೆ ಮೇಲೆ ಬರ್ತಾನೆ.
ಜಾನ್ ಗುಹೆಯೊಳಗೆ ಬಾಕಿಯಾಗಿ ಈಗ 3 ಗಂಟೆಗಳಿಗಿಂತಲೂ ಹೆಚ್ಚು ಸಮಯವಾಗಿತ್ತು. ಜೋಶ್ ಮೇಲೆ ಬಂದು ಎಲ್ಲರಿಗೂ ವಿಷಯವನ್ನು ತಿಳಿಸುತ್ತಾನೆ.
Phase 4.
ಸಹಾಯ ಮಾಡಲು ಬಂದ ಮೊದಲ ವ್ಯಕ್ತಿ ಸುಸಾನ್. ಅವಳು ಮಧ್ಯರಾತ್ರಿ ಹೊತ್ತಿಗೆ ಸುಮಾರಿಗೆ ಬರ್ತಾಳೆ. ಗುಹೆಯೊಳಗೆ ಕಾಲಿಗೆ ಹಗ್ಗ ಕಟ್ಟಿ ಮೆಲ್ಲನೆ ಜಾನ್ ಇರುವ ಬಳಿ ಹೋಗ್ತಾಳೆ. ಸಣ್ಣ ಚುರುಕು ಬುದ್ಧಿಯ ಕೇವಲ 5 ಫೀಟ್ 3 ಇಂಚ್ ಇರುವ ಸುಸಾನ್ ಜಾನ್ ಅನ್ನು ತಲುಪಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ.
ಹಾಯ್ ಜಾನ್, ನನ್ನ ಹೆಸರು ಸೂಸಿ. ಹೇಗೆ ನಡೆಯುತ್ತಿದೆ? ಹಾಯ್ ಸೂಸಿ, ಬಂದಿದ್ದಕ್ಕೆ ಧನ್ಯವಾದಗಳು. ಆದರೆ ನಾನು ನಿಜವಾಗಿಯೂ ಹೊರಬರಲು ಬಯಸುತ್ತೇನೆ.
ಜಾನಿಗೆ ಪ್ರೊಫೆಷನಲ್ ಹೆಲ್ಪ್ ಕಂಡು ತುಂಬಾ ಖುಷಿಯಾಗುತ್ತದೆ. ಸೂಸಿ ಜಾನ್ನ ಕಾಲಿಗೆ ಹಗ್ಗ ಕಟ್ಟಿ ಎಳೆಯಲು ಪ್ರಯತ್ನಿಸುತ್ತಾಳೆ, ಆದರೆ ಸ್ವಲ್ಪವೂ ಮೇಲಕ್ಕೆತ್ತಲು ಆಗುವುದಿಲ್ಲ. ಇನ್ನು ಜಾನ್ನ ಜೀನ್ಸಿನ ಸ್ವಲ್ಪ ಭಾಗವನ್ನು ಹರಿದು ಮೇಲಕ್ಕೆತ್ತಲು ಪ್ರಯತ್ನಿಸುತ್ತಾಳೆ, ಆದರೂ ಯಾವುದೇ ಉಪಯೋಗ ಆಗುವುದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಸೂಸಿ ಸುಸ್ತಾಗಿ ರಿಟರ್ನ್ ಮೇಲಕ್ಕೆ ಬರ್ತಾಳೆ. ಮುಂದಿನ ಕೆಲವೇ ಗಂಟೆಗಳಲ್ಲಿ ಹತ್ತಾರು ಹಲವಾರು ರೆಸ್ಕ್ಯೂಯರ್ಸ್ ಬರ್ತಾರೆ. ರೆಸ್ಕ್ಯೂಯರ್ಸ್ ಪ್ಲಾನ್ನ ಮೇಲೆ ಪ್ಲಾನ್ ಮಾಡ್ತಾರೆ. ಅವರು ಗುಹೆಯೊಳಗೆ ಕ್ಲೈಂಬಿಂಗ್ ಕ್ಯಾಮ್ಗಳ ಸರಣಿಯ ಮೂಲಕ ಹಗ್ಗ ಪಾಸ್ ಮಾಡಿ ಒಂದು ತುದಿಯನ್ನು ಜಾನ್ನ ಕಾಲುಗಳಿಗೆ ಕಟ್ಟಿ ಇನ್ನೊಂದು ತುದಿಯನ್ನು ಎಳೆಯುವ ಪ್ಲಾನ್ ಮಾಡ್ತಾರೆ. ಅದರೊಟ್ಟಿಗೆ ಬಂಡೆಯನ್ನು ಸ್ವಲ್ಪ ಡ್ರಿಲ್ ಮಾಡಲು ಕೂಡ ಆಲೋಚಿಸ್ತಾರೆ. ಆದರೂ ಏನೂ ಪ್ರಯೋಜನ ಆಗುವುದಿಲ್ಲ. ಒಂದು ಗಂಟೆಯಲ್ಲಿ ಅವರು ಕೇವಲ ಒಂದೆರಡು ಇಂಚುಗಳಷ್ಟು ಬಂಡೆಯನ್ನು ಕೊರೆಯುವಲ್ಲಿ ಮಾತ್ರ ಯಶಸ್ವಿಯಾಗ್ತಾರೆ. ಮೊದಲ ಪ್ರಯತ್ನವಾದ ಕ್ಲೈಂಬಿಂಗ್ ಕ್ಯಾಮ್ ವ್ಯವಸ್ಥೆಯು ಸಂಪೂರ್ಣವಾಗಿ ವಿಫಲವಾಗುತ್ತೆ. ಜಾನ್ನ ದೇಹ ಸಿಲುಕಿಕೊಂಡಿದ್ದ ರೀತಿಯೇ ಬಹಳ ಕಷ್ಟಕರವಾಗಿತ್ತು. ಅವನು ತಲೆಕೆಳಗಾಗಿ ಸಿಕ್ಕಿಬಿದ್ದಿದ್ದ ಮತ್ತು ರಕ್ಷಕರಿಗೆ ಅವನ ಪಾದ ಮಾತ್ರ ಕಾಣುತ್ತಿತ್ತು. ಗುಹೆಯ ಸ್ಟ್ರಕ್ಚರ್ ತಂಡಕ್ಕೆ ಇನ್ನೂ ಕೂಡ ತಲೆನೋವಾಗಿತ್ತು. ಗುಹೆ ಎಷ್ಟು ಕಿರಿದಾಗಿದೆ ಎಂದರೆ ಸಣ್ಣ ಮಿಷನ್ ಮಾತ್ರವೇ ಒಳಗೆ ಕೊಂಡು ಹೋಗಬಹುದಿತ್ತು. ಹೊರಗೆ ನೂರಾರು ರಕ್ಷಕರು, ಹಲವಾರು ಸ್ವಯಂ ಸೇವಕರು, ಡಾಕ್ಟರ್ಸ್, ಆಂಬ್ಯುಲೆನ್ಸ್, ರೆಸ್ಕ್ಯೂ ಹೆಲಿಕಾಪ್ಟರ್ಗಳ ದೊಡ್ಡ ತಂಡವೇ ಇದ್ದರೂ ಒಬ್ಬ ವ್ಯಕ್ತಿಗೆ ಮಾತ್ರ ನೇರವಾಗಿ ಜಾನ್ನ ಬಳಿ ಹೋಗಬಹುದಿತ್ತು. ಅದು ಕೂಡ ಸಣ್ಣ ಫ್ಲೆಕ್ಸಿಬಲ್ ಬಾಡಿ ಇದ್ದವರು ಮಾತ್ರ. ಜಾನ್ ಈಗ ಬಹಳ ದಣಿದಿದ್ದ. ಅವನು ಈಗ ದೀರ್ಘಕಾಲ ತಲೆಕೆಳಗಾಗಿ ಸಿಲುಕಿಕೊಂಡಿದ್ದರಿಂದ ಉಸಿರಾಡಲು ಸಹ ತೊಂದರೆಯಾಗುತ್ತಿತ್ತು. ಅವನ ಹೃದಯವು ಮೆದುಳಿನಿಂದ ರಕ್ತವನ್ನು ತರಲು ಗುರುತ್ವಾಕರ್ಷಣೆಯ ವಿರುದ್ಧ 2 ಪಟ್ಟು ಹೆಚ್ಚು ಕೆಲಸ ಮಾಡಬೇಕಾಗಿತ್ತು. ಜಾನ್ ತಲೆಕೆಳಗಾಗಿ ಬಿದ್ದಿದ್ದರಿಂದ 8 ಗಂಟೆ ತನಕ ಮಾತ್ರ ಬದುಕಬಹುದೆಂದು ರೆಸ್ಕ್ಯೂ ಡಾಕ್ಟರ್ಸ್ ಹೇಳಿದ್ದರು. ಇದರಿಂದ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ತುಂಬಾ ಜಾಸ್ತಿಯೇ ಇತ್ತು. ಇದರ ಮಧ್ಯೆ ಒಂದು ಹಂತದಲ್ಲಿ ಅವರು ಗುಹೆಯೊಳಗೆ ಕೇಬಲ್ ರೇಡಿಯೋವನ್ನು ಜಾನ್ನ ಬಳಿಗೆ ಇಳಿಸುವಲ್ಲಿ ಯಶಸ್ವಿಯಾಗ್ತಾರೆ. ಇದರಿಂದ ಅವನು ಗುಹೆಯ ಎಂಟ್ರೆನ್ಸ್ ಬಳಿಯಿಂದ ತನ್ನ ಪತ್ನಿಯೊಂದಿಗೆ ಮಾತನಾಡಲು ಸಾಧ್ಯವಾಗುತ್ತೆ. ಇಬ್ಬರು ಬೇಜಾರಾದರೂ ಒಬ್ಬರಿಗೊಬ್ಬರು ಸಮಾಧಾನ ಮಾಡಿಕೊಳ್ತಾರೆ.
ಜಾನ್ ಈಗ 19 ಗಂಟೆಗಳ ಕಾಲ ತಲೆಕೆಳಗಾಗಿ ಸಿಕ್ಕಿಬಿದ್ದಿದ್ದ. ಇನ್ನು ರೆಸ್ಕ್ಯೂ ತಂಡ ರೋಪ್ ಮತ್ತು ಪುಲ್ಲಿ ಸಿಸ್ಟಮ್ ಬಳಸಲು ಪ್ಲಾನ್ ಮಾಡ್ತಾರೆ. ಗುಹೆ ಗೋಡೆಗಳಲ್ಲಿ ಬೋಲ್ಟ್ಗಳನ್ನು ಡ್ರಿಲ್ ಮಾಡಿ ಪುಲ್ಲಿ ಸಿಸ್ಟಮ್ ಇನ್ಸ್ಟಾಲ್ ಮಾಡ್ತಾರೆ. ಅವರು 8 ಜನ ಟೀಮ್ ಆಗಿ ಒಂದಾಗಿ ಎಳೆಯುತ್ತಿದ್ದರು. ಎಳೆಯುವಾಗ ಜಾನ್ಗೆ ತುಂಬ ನೋವಾಗುತ್ತಿದ್ದರಿಂದ ಅವರು ಆಗಾಗ ರೆಸ್ಟ್ ತೆಗೆಯುತ್ತಿದ್ದರು. ಒಮ್ಮೆ ಎಳೆಯುವುದು, ನಂತರ ಸ್ವಲ್ಪ ರೆಸ್ಟ್, ನಂತರ ಇನ್ನೊಮ್ಮೆ ಎಳೆಯುವುದು. ಹೀಗೆ 2 ಬಾರಿ ಅವರು ಎಳೆದಾಗ ಜಾನನ್ನು ಸ್ವಲ್ಪ ಮೇಲಕ್ಕೆ ಎಳೆಯುವಲ್ಲಿ ಯಶಸ್ವಿಯಾಗ್ತಾರೆ. ಮೂರನೆಯ ಬಾರಿ ಅವನನ್ನು ಮೇಲಕ್ಕೆ ಎಳೆದ ನಂತರ ಜಾನನ್ನು ಅಂತಿಮವಾಗಿ ಸಾಕಷ್ಟು ಎತ್ತರಕ್ಕೆ ತರ್ತಾರೆ. ಇದರಿಂದಾಗಿ ಅವನು ತನ್ನ ಹತ್ತಿರ ಇರುವ ರೆಸ್ಕ್ಯೂಯರ್ ರಿಯಾನನ್ನು ನೋಡುವಂತಿದ್ದ. ಜಾನ್ ದಣಿದಂತೆ ಕಾಣುತ್ತಿದ್ದ. ಅವನ ಕಣ್ಣುಗಳು ಕೆಂಪಾಗಿದ್ದವು ಮತ್ತು ಅವನ ಮುಖವು ಕೊಳಕಾಗಿತ್ತು.
ನೀವು ಹೇಗಿದ್ದೀರಿ? ಇದು ಹೀರುತ್ತಿದೆ. ನಾನು ತಲೆಕೆಳಗಾಗಿದ್ದೇನೆ. ನಾನು ತಲೆಕೆಳಗಾಗಿದ್ದೇನೆಂದು ನನಗೆ ನಂಬಲಾಗುತ್ತಿಲ್ಲ. ನನ್ನ ಕಾಲುಗಳು ನನ್ನನ್ನು ಕೊಲ್ಲುತ್ತಿವೆ.
ಜಾನ್ ದೂರುತ್ತಿದ್ದರೂ ಸ್ವಲ್ಪ ಮೇಲೆ ಬಂದಿದ್ದರಿಂದ ಅವನ ಮುಖದಲ್ಲಿ ನೋವಿನೊಂದಿಗೆ ಸ್ವಲ್ಪ ನಗು ಇತ್ತು. ಅವರು ಸ್ವಲ್ಪ ವಿಶ್ರಾಂತಿ ಪಡೆದು ನಂತರ ಜಾನನ್ನು ಎಳೆಯುವುದನ್ನು ಮುಂದುವರಿಸಲು ನಿರ್ಧರಿಸುತ್ತಾರೆ. ಜಾನ್ ಕೂಡ ಮೇಲೆ ಬಂದಿದ್ದ. ಆದರೆ ರಕ್ಷಣಾ ತಂಡವು 4ನೇ ಬಾರಿ ಜಾನನ್ನು ಮೇಲಕ್ಕೆಳೆದಾಗ ಏನೋ ಸದ್ದು ಬಂದಂತಾಯಿತು. ಹಗ್ಗ ಹಠಾತ್ ಅವರ ಕೈಯಲ್ಲಿ ಸಡಿಲಗೊಂಡಿತು. ರಿಯಾನ್ನ ಮುಖಕ್ಕೆ ಏನೋ ಗಟ್ಟಿಯಾಗಿ ಬಡಿದಂತಾಗಿ ಅವನು ಒಂದು ಸೆಕೆಂಡಿಗೆ ಪ್ರಜ್ಞೆ ತಪ್ಪಿದಂತಾಗುತ್ತದೆ. ಎಚ್ಚರಗೊಂಡಾಗ ಅಲ್ಲಿ ಧೂಳನ್ನು ಬಿಟ್ಟರೆ ಬೇರೇನು ಕಾಣುವುದಿಲ್ಲ. ಧೂಳು ಸ್ವಲ್ಪ ಮಟ್ಟಿಗೆ ಕಡಿಮೆಗೊಂಡ ನಂತರ ರಿಯಾನ್ ಜಾನನ್ನು ಕರೆಯುತ್ತಾನೆ. ಆದರೆ ಯಾವುದೇ ಪ್ರತಿಕ್ರಿಯೆ ಸಿಗುವುದಿಲ್ಲ. ಜಾನ್ ಸಾಕಷ್ಟು ಮೇಲೆ ಬಂದಿದ್ದ. ಇನ್ನು ಕೆಲವೇ ಸೆಕೆಂಡ್ನಲ್ಲಿ ಜಾನನ್ನು ರಕ್ಷಿಸಬಹುದು ಎಂದು ರಿಯಾನ್ ಕೂಡ ಅಂದುಕೊಂಡಿದ್ದ. ಆದರೆ ವಿಧಿಯು ಬೇರೊಂದು ಬಗೆದಿತ್ತು. ಜಾನ್ನ ಕಾಲುಗಳ ಬಳಿ ಡ್ರಿಲ್ ಮಾಡಿದ್ದ ಪುಲ್ಲಿ ಸಿಸ್ಟಮ್ ಒಡೆದು ನೇರವಾಗಿ ರಿಯಾನ್ನ ಮುಖಕ್ಕೆ ಬಡಿದು ರಿಯಾನ್ನ ಮುಖ ರಕ್ತಸಿಕ್ತವಾಗಿತ್ತು. ಜಾನ್ ಈ ಬಾರಿ ಮೊದಲಿನಂತೆಯೇ ಕೆಳಗೆ ಜಾರಿದ್ದ ಮತ್ತು ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಜಾನ್ನ ಸಹಾಯವಿಲ್ಲದೆ ಅವನನ್ನು ಆ ಗುಂಡಿಯಿಂದ ಎತ್ತಲು ಅಸಾಧ್ಯವಾಗಿತ್ತು. ರಿಯಾಲ್ ರಕ್ತಸಿಕ್ತ ಮುಖದೊಂದಿಗೆ ತವಲಿಕೊಂಡು ಹೊರಗೆ ಬರ್ತಾನೆ. ರಿಯಾನ್ನನ್ನು ನೇರವಾಗಿ ಅಲ್ಲಿಂದ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಇನ್ನು ರಿಯಾನ್ನ ಬದಲಾಗಿ ಜಾನ್ನ ತಂದೆ ಡೇವಿಡ್ ಗುಹೆಯೊಳಗೆ ಹೋಗ್ತಾರೆ. ಅವರು ಜಾನನ್ನು ತಲುಪಿದಾಗ ಉಸಿರಾಟ ಅಷ್ಟೇನು ಕೇಳಿಸುತ್ತಿರಲಿಲ್ಲ. ಕರೆದರೂ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಆದರೂ ಜಾನ್ನ ಸೊಂಟದ ಸುತ್ತ ಹಗ್ಗವನ್ನು ಹಾಕಲು ಪ್ರಯತ್ನಿಸುತ್ತಾರೆ. ಆದರೆ ಆ ಹಗ್ಗದಲ್ಲಿ ಅವರೇ 15 ನಿಮಿಷದವರೆಗೆ ಸಿಲುಕಿಕೊಳ್ತಾರೆ. ನಂತರ ಹಗ್ಗದಿಂದ ಹೇಗೋ ಬಿಡಿಸಿ ಪುನಃ ಪುಲ್ಲಿ ಸಿಸ್ಟಮ್ ರೀಇನ್ಸ್ಟಾಲ್ ಮಾಡಲು ತೊಡಗುತ್ತಾರೆ. ಸ್ವಲ್ಪ ಸಮಯದ ನಂತರ ದಣಿದು ಅವರೂ ಮೇಲಕ್ಕೆ ಬರ್ತಾರೆ. ಅವರು ಎಷ್ಟು ಸಮಯ ಅಲ್ಲಿದ್ದರೋ ಅಷ್ಟರವರೆಗೆ ಜಾನಿನಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಜಾನ್ನ ಸಹಾಯವಿಲ್ಲದೆ ಅವನನ್ನು ಎಳೆಯುವುದು ಅಸಾಧ್ಯದ ಮಾತಾಗಿತ್ತು. ಆದ್ದರಿಂದ ಅವರು ನವೆಂಬರ್ 25 ರಾತ್ರಿ 11:56 ಜಾನ್ ಎಡ್ವರ್ಡ್ ಜೋನ್ಸ್ ಈ ಲೋಕದಿಂದ ಬಿಟ್ಟು ಹೋಗಿದ್ದಾನೆ ಎಂದು ಆಫೀಸಿಯಲ್ಲಿ ಘೋಷಣೆ ಮಾಡ್ತಾರೆ. ಮರುದಿನ ಅಧಿಕಾರಿಗಳು ಅವನ ದೇಹವನ್ನು ಗುಹೆಯಿಂದ ಹೊರತೆಗೆಯುವುದು ಕಷ್ಟ ಮತ್ತು ರೆಸ್ಕ್ಯೂರ್ಸ್ಗೆ ತುಂಬ ಅಪಾಯಕಾರಿ ಎಂದು ನಿರ್ಧರಿಸಿ ಕಾಂಕ್ರೀಟ್ನಿಂದ ಸೀಲ್ ಮಾಡ್ತಾರೆ. ಒಂದು ವಾರದ ನಂತರ ಅಧಿಕಾರಿಗಳು ನಟ್ಟಿ ಪುಟ್ಟಿ ಗುಹೆಯನ್ನು ಸಾರ್ವಜನಿಕರಿಗೆ ಶಾಶ್ವತವಾಗಿ ಕ್ಲೋಸ್ ಮಾಡ್ತಾರೆ.
ಅಂದಿನಿಂದ ನಟ್ಟಿ ಪುಟ್ಟಿ ಗುಹೆಯನ್ನು ಸೀಲ್ ಮಾಡಲಾಗಿದೆ. ಒಟ್ಟು 137 ರೆಸ್ಕ್ಯೂಯರ್ಸ್ ಜಾನನ್ನು ಉಳಿಸಲು 27 ಗಂಟೆಗಳ ಕಾಲ ಶ್ರಮಿಸಿದರು. ಆದರೆ ಖಾಲಿ ಕೈಗಳು ಮತ್ತು ಭಾರವಾದ ಹೃದಯಗಳೊಂದಿಗೆ ದುರಂತ ಸ್ಥಳವನ್ನು ಬಿಡಬೇಕಾಯಿತು. ಯಾರೆಲ್ಲ ರೆಸ್ಕ್ಯೂಯರ್ಸ್ ಜಾನ್ನ ರೆಸ್ಕ್ಯೂ ಮಾಡಲು ತೆರಳಿದ್ರೋ ಅವರೆಲ್ಲರೂ ಒಂಥರ ಹೀರೋನೇ ಆಗಿದ್ದರು. ಅವರು ತಮ್ಮ ಜೀವವನ್ನು ಪಣಕ್ಕಿಟ್ಟು ರೆಸ್ಕ್ಯೂ ಮಾಡಲು ಪ್ರಯತ್ನಿಸಿದರು. ಆದರೆ ಜಾನ್ನ ಅಪ್ಸೈಡ್ ಡೌನ್ ಪೊಸಿಷನ್ನಿಂದ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಜಾನ್ ಅವರ ಕುಟುಂಬವು ಅವರ ನೆನಪಿಗಾಗಿ ಗುಹೆಯ ಪ್ರವೇಶದ್ವಾರದ ಮೇಲೆ ಬೋರ್ಡ್ ಹಾಕ್ತಾರೆ, ಜಾನ್ ಎಡ್ವರ್ಡ್ ಜೋನ್ಸ್ 1983 to 2009. Nutty putty ಗುಹೆ ಶಾಶ್ವತವಾಗಿ ಜಾನ್ ಎಡ್ವರ್ಡ್ ಜೋನ್ಸ್ ಅವರ ಅಂತಿಮ ವಿಶ್ರಾಂತಿ ಸ್ಥಳವಾಗಿ ಉಳಿಯುತ್ತದೆ.